ಸಿ ಟಿ ರವಿ ಏನು ನಿನ್ನೆ ಮಂಡ್ಯ ಜಿಲ್ಲೆ ಕೆರಗೋಡು ಗ್ರಾಮದಲ್ಲಿ ನಡೆದಿರುವಂತ ಇವರ ಪ್ರೇರಿತ ನಾಟಕ ಏನಿದೆ, ಬಿಜೆಪಿ, ಆರ್ ಎಸ್ ಎಸ್, ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳದ ಏನು ಸ್ವಯಂ ಪ್ರೇರಿತ ನಾಟಕ ಕಂಪನಿಗಳಿವೆಯಲ್ಲ, ಈ ನಾಟಕ ಕಂಪನಿಗಳಿಂದ ಸೃಷ್ಟಿಯಾಗಿರುವಂತ ಗಲಭೆ ಏನಿದೆ, ಈ ಗಲಭೆಯ ವಿಚಾರವಾಗಿ ಒಬ್ಬ ಅವಿವೇಕಿ, ಅಜ್ಞಾನಿ, ಅವಿದ್ಯಾವಂತ ಮಾಜಿ ಏನು ಮಂತ್ರಿ ಆಗಿದ್ದಂಥವ್ರು, ಮಾನ್ಯ ರಾಷ್ಟ್ರೀಯ ಕಾರ್ಯಕಾರಿಣಿ ಕಾರ್ಯದರ್ಶಿ ಆಗಿರುವಂತ ಸಿ ಟಿ ರವಿ ಅವರು ನೆನ್ನೆ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ. ರಾಷ್ಟ್ರ ಧ್ವಜವನ್ನ ತಾಲಿಬಾನ್ ಧ್ವಜ ಅಂತೇಳಿ ಹೇಳ್ತಾರಲ್ಲ, ಇವ್ರಿಗೆ ಮಾನ ಮರ್ಯಾದೆ ಏನಾರು ಇದೆಯೇನ್ರಿ? ಸಂವಿಧಾನದ ಮೇಲೆ ಯಾರಿಗೆ ಗೌರವ ಇದೆ? ಸಂವಿಧಾನವನ್ನ ಯಾರು ಗೌರವಿಸ್ತಾರೆ? ಸಂವಿಧಾನದಕ್ಕೆ ಪ ತಕ್ಕಂಗೆ ಯಾರು ನಡ್ಕತಾರೆ ಅವ್ರು ಆಡೋಂಥ ಮಾತನ್ನ, ಈ ವಿಚಾರಗಳನ್ನ ಸ್ಟೇಟ್ಮೆಂಟ್ನ ಕೇಳಿದ್ರು ಸಹ ಪೊಲೀಸ್ ಇಲಾಖೆ ಇನ್ನೂ ಸಹ ಅವ್ರನ್ನ ಸುಮೋಟೋ ಕೇಸಲ್ಲಿ ಬಂಧಿಸ್ತಾ ಇರೋದು ಖಂಡನೀಯ. ಅದು ಒಬ್ಬ ರಾಷ್ಟ್ರಧ್ವಜದಲ್ಲಿ ಸಂವಿಧಾನಾತ್ಮಕವಾಗಿ ಹುದ್ದೆಗಳನ್ನ ಅಲಂಕರಿಸಿ ಅಧಿಕಾರವನ್ನ ಅನುಭವಿಸಿ ಇವ್ರಿಗೆ ನಿಜವಾಗ್ಲೂ ಏನಾದ್ರೂ ಸಂವಿಧಾನದಲ್ಲಿ ಈ ಪದವೀಧರರು ಮಾತ್ರ ಎಂ ಎಲ್ ಎ ಆಗ್ಬೇಕು, ಪದವೀಧರರು ಮಾತ್ರ ಎಂ ಪಿ ಆಗ್ಬೇಕು, ಪದವೀಧರರು ಮಾತ್ರ ಮಂತ್ರಿ ಆಗ್ಬೇಕು ಅಂದಿದ್ರೆ ಇವರು ದನ ಮೇಯಿಸ್ಕೊಂಡಿದ್ದಾನೆ ಅವ್ರ ಊರಲ್ಲಿ ಏನಾರು ಅಡಿಕೆ ಗಿಡಿಕೆ ಎಡ್ಕೊಂಡ್ ನಿಂತಿರ್ಬೇಕಾಗಿತ್ತು. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತ ಸಂವಿಧಾನದ ಅಡಿಯಲ್ಲಿ ಅಧಿಕಾರಗಳನ್ನ ಪಡೆದು ಮತವನ್ನ ಪಡೆದು ಇವತ್ತು ರಾಷ್ಟ್ರಧ್ವಜಕ್ಕೆ ಅಪಮಾನ ಮಾಡಿರುವಂತ ಸಿ ಟಿ ರವಿ ಅವ್ರನ್ನ ಇನ್ನೂ ಸಹ ಓಡಾಡ್ಲಿಕ್ಕೆ ಬಿಟ್ಟು ಏನು ತಮ್ಮ ತೆವಲ್ಗೋಸ್ಕರ ತಮ್ಮ ಪಕ್ಷದಲ್ಲಿ ಇಡೀ ಏನು ಆ ಏಳು ವರ್ಷ ಹತ್ತು ವರ್ಷದ ಅಧಿಕಾರಿ ಅವಧಿಯಲ್ಲಿ ಮಾನ್ಯ ನರೇಂದ್ರ ಮೋದಿ ಅವರ ಒಂದು ಪ್ರಧಾನಮಂತ್ರಿ ಆದಂತ ಸಂದರ್ಭದಲ್ಲಿ ಜನಪರವಾದಂತ ಯಾವುದೇ ಕೆಲಸ ಕಾರ್ಯಗಳನ್ನ ಮುಂದಿಟ್ಟು ಓಟ್ ಕೇಳಕ್ ಆಗದೆ ಧರ್ಮ ಧರ್ಮಗಳ ನಡುವೆ, ಜಾತಿ ಜಾತಿಗಳ ನಡುವೆ ಎತ್ಕಟ್ಟುವಂತ ಕೆಲಸವನ್ನ ಮಾಡ್ತಾ ಇವತ್ತು ಶಾಂತಿ ಇದ್ದಂತ ಕೆರಗೋಡು ಗ್ರಾಮದಲ್ಲಿ ಗಲಭೆಯನ್ನ ಸೃಷ್ಟಿ ಮಾಡಿ ಏನು ರಾಷ್ಟ್ರಧ್ವಜ ನಾಡಧ್ವಜ ಹಾಕುವಂತ ಒಂದು ಧ್ವಜ ಸ್ತಂಭದಲ್ಲಿ ಇವತ್ತು ಹನುಮ ಧ್ವಜವನ್ನ ಹಾಕಿ ಅದನ್ನ ಗಲಭೆಯಾಗಿ ಸೃಷ್ಟಿ ಮಾಡಿ ಇವತ್ತು ಶಾಂತಿ ಇದ್ದಂತ ಕೆರಗೋಡನ್ನ ಇವತ್ತು ಉದ್ವಿಗ್ನ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿದಿರಿ. ಇವತ್ತು ಇವತ್ತು ಅಲ್ಲಿರುವಂತ ಮಂಡ್ಯದ ಜನ ಹೇಳಿ ಕೇಳಿ ರಾಷ್ಟ್ರ ಪ್ರೇಮಿಗಳು ಜಾಸ್ತಿ, ಬಹಳ ಅನ್ಯೋನ್ಯತೆಯಿಂದ ಸೌಹಾರ್ದತೆಗೆ ಶಾಂತಿಗೆ ಹೆಸರಾದಂತ ಒಂದು ಜಿಲ್ಲೆನ ಇವತ್ತು ಉದ್ವಿಗ್ನ ಸ್ಥಿತಿ ಮಾಡಿದಿರಲ್ಲ, ನಿಮ್ಗೆ ಮಾನ ಮರ್ಯಾದೆ ಏನಾರು ಇದ್ದೀರಾ? ಮಾನ ಮರ್ಯಾದೆ ಇದ್ದಿದ್ರೆ ಇವತ್ತು ಬಿಜೆಪಿ ಅವರು ಹೇಳ್ತಾರೆ, ಅವರು ಯಾರೋ ಅಶೋಕ್ ಅವರು ಹೇಳ್ತಾರೆ, ಅಶ್ವಥ್ ನಾರಾಯಣ್ ಹೇಳ್ತಾರೆ, ನಿಮ್ಗೆ ಗಂಡಸ್ತನ. ಇವ್ರು ಏನ್ ಬಾಯಲ್ಲಿ ಬರುವಂತ ಮಾತುಗಳು ಅವರು. ಒಬ್ರು ಹೋಮ್ ಹೋಮ್ ಮಿನಿಸ್ಟರ್ ಆಗಿದ್ದವರು, ಉಪಮುಖ್ಯಮಂತ್ರಿ ಆಗಿದ್ದಂಥವ್ರು, ಒಬ್ಬ ಜನಪ್ರತಿನಿಧಿಗಳ ಬಾಯಲ್ಲಿ ಬರುವಂತ ಮಾತುಗಳು ಅವರ ಯೋಗ್ಯತೆಗಳನ್ನ ನಿರ್ಮಾಣ ಮಾಡ್ತಿದ್ದಾರೆ.
ಒಬ್ಬ ಉನ್ನತ ಸ್ಥಾನಗಳನ್ನ ಅಲಂಕರಿಸಿ ಇವತ್ತು ಅವ್ರು ಬರುವಂತ ಪದಗಳ ಉಚ್ಚಾರಣೆ ಇದೆಯಲ್ಲ, ಈ ಉಚ್ಚಾರಣೆಗಳನ್ನ ಕೇಳಬೇಕು ಅಂತ ಹೇಳಿದ್ರೆ ನಿಜವಾಗ್ಲೂ ನಮ್ಮಂತ ನತದೃಷ್ಟರು ಯಾರು ಇಲ್ಲ. ಮುಂದಿನ ದಿನಗಳಲ್ಲಿ ಏನು ಲೋಕಸಭಾ ಚುನಾವಣೆ ಬರ್ತಾ ಇದೆಯೋ, ಇವರು ಮಾಡಿರುವಂತ ಸಾಧನೆಗಳನ್ನ ಮುಂದಿಟ್ಗಳನ್ನೇ ಏನು ಧರ್ಮದ ಒಂದು ಅಫೀಮಂನ, ಧರ್ಮಾಂಧತೆಯ ಅಫೀನಮ್ಮ ಅಫೀಮ್ ಅಂತ ಏನಂತಾರೆ, ಆ ಒಂದು ಮತ್ತನ್ನ ಯುವಕರ ಒಂದು ತಲೆನಲ್ಲಿ ತುಂಬಿ ಇದ್ರ ಮುಖಾಂತರ ತಾವು ಏನು ಚುನಾವಣೆ ಎದುರಿಸ್ಲಿಕ್ಕೆ ಹೊರಟಿದಿರಲ್ಲ, ಇದಕ್ಕೆ ಯುವ ಮಿತ್ರರು ಏನಿದ್ದಾರೆ, ಯುವಕರೇನಿದ್ದಾರೆ, ಪ್ರಜ್ಞಾವಂತ ನಾಗರಿಕ ಏನಿದ್ದಾರೆ, ಪ್ರಜ್ಞಾವಂತ ಮತದಾರರು ಏನಿದ್ದಾರೆ, ನಿಮಗೆ ತಕ್ಕ ಉತ್ತರವನ್ನ ಮುಂಬರುವಂತ ಚುನಾವಣೆಯಲ್ಲಿ ಕೊಡ್ತಾರೆ. ಎಚ್ಚರಿಕೆ ಇರಿ. ನಾವು ಇಲ್ಲಿಂದ ಒತ್ತಾಯ ಮಾಡೋದೇನು ಅಂತ ಹೇಳಿದ್ರೆ, ಏನು ರಾಷ್ಟ್ರಧ್ವಜವನ್ನ ತಾಲಿಬಾನ್ ಧ್ವಜಕ್ಕೆ ಹೋಲಿಕೆ ಮಾಡಿರುವಂತ ಸಿ ಟಿ ರವಿ ಅವ್ರ ಮೇಲೆ ಸುಮೋಟೋ ಕೇಸ್ ಹಾಕಿ ಈ ಕೂಡಲೇ ಅವ್ರನ್ನ ಬಂಧಿಸ್ಬೇಕು. ಅವ್ರನ್ನ ಬೀದಿನಲ್ಲಿ ಓಡಾಡಕ್ ಬಿಟ್ರೆ ಇನ್ನೂ ಹೆಚ್ಚು ಹೆಚ್ಚು ಈ ರೀತಿಯಾದಂಥ ಕಿಡಿಗೇಡಿತನವನ್ನ, ಕಿಚ್ಚನ್ನ ಹತ್ಸಿ ಸಮಾಜದ ಸ್ವಾಸ್ಥ್ಯವನ್ನ ಹಾಳು ಮಾಡ್ತಾರೆ. ಹಾಗಾಗಿ ಅವ್ರನ್ನ ಈ ಕೂಡಲೇ ಬಂಧಿಸ್ಬೇಕು ಅಂತೇಳಿ ನಾವು ಅವ್ರಿಗೆ ಒತ್ತಾಯವನ್ನ ಮಾಡ್ತಾ ಇದ್ವಿ.